ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ವಿದ್ಯಾ ಪ್ರವೇಶ ನಲವತ್ತು ದಿನಗಳ ಈ ಕಾರ್ಯಕ್ರಮದ ಅಡಿಯಲ್ಲಿ ಒಂದನೇ ಅವಧಿಯಲ್ಲಿ ಬರುವಂತಹ sneeze and cough T P R, ಇದು English T P R. So ಇದನ್ನು ಬಳಸ್ಕೊಂಡು ಮಕ್ಕಳಲ್ಲಿ ಯಾ ಹೇಗೆ ಜಾಗೃತಿಯನ್ನು ಮೂಡಿಸ್ಬೇಕಂತ ಈ ಚಟುವಟಿಕೆಯ ಉದ್ದೇಶ. ನಾವೆಲ್ಲ ಈಗಾಗಲೇ ನೋಡಿದ್ದೀವಿ ಮಹಾಮಾರಿ ಕೊರೋನಾ. ಸೊ ಹಾಗಾಗಿ ಮಕ್ಕಳಲ್ಲಿ ಸ್ನೀಸ್ ಅಂದಾಗ ಸೀನು, ಕಾಫ್ ಅಂದಾಗ ಕೆಮ್ಮು. ಸೊ ಈ ಚಟುವಟಿಕೆ ಮಾಡುತ್ತಾ ಮಕ್ಕಳಿಗೆ ಸ್ನೀಸ್ ಮತ್ತು ಕಾಫ್ ಬಂದಾಗ ಯಾವ ರೀತಿ ಜಾಗರೂಕತೆಯನ್ನು ವಹಿಸಬೇಕು, ಈ ಥರ ಮುಖಕ್ಕೆ ಕೈ ಅಥವಾ ಕರವಸ್ತ್ರವನ್ನು ಬಳಸ್ಕೊಂಡು ಸೀನುವಾಗ ಕೆಮ್ಮುವಾಗ ಆ ಥರ ಮೂಗು ಮತ್ತು ಬಾಯಿಯನ್ನು ಮುಚ್ಕೊಂಡು ಕೆಮ್ಮಬೇಕು ಅಂತ ಮಕ್ಕಳಿಗೆ ತಿಳಿಸುವ ಈ ಒಂದು ಚಟುವಟಿಕೆ. ಸೊ ಇಲ್ಲಿ ಚಟುವಟಿಕೆ ಹೇಗೆ ಮಾಡೋದಂತ ನೋಡೋಣ. ಸ್ನೀಸ್ ಅಂದಾಗ ಮಕ್ಕಳು ಹಚ್ ಅಂತ ಸ್ನೀಸ್ ಮಾಡಬೇಕು, ಕಾಫ್ ಅಂದಾಗ ಅಂತ ಕಾಫ್ ಮಾಡಬೇಕು. ಸೊ ಇದೇ ಥರ ನಾವು ಸ್ನೀಸ್ ಕಾಫ್ ಸ್ನೀಸ್ ಕಾಫ್ ಅಂತ ಹೇಳ್ತಾ ಹೇಳ್ತಾ ಮಕ್ಕಳಿಗೆ ಈ ಚಟುವಟಿಕೆಯನ್ನು ಮಾಡಿಸ್ಬೇಕು. ಸೊ ಇದು T P R, English T P R sneeze and cough first ಅವಧಿಯಲ್ಲಿ ಬರುವಂತಹ ಚಟುವಟಿಕೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಧನ್ಯವಾದ.